ನಮಸ್ಕಾರ ಸ್ನೇಹಿತರೆ, ಡೈಲಿ ಫೋಕಸ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಸ್ವಲ್ಪ ಮುಜುಗರ ಅನ್ನಿಸಿದ್ರೂ ಅನ್ನಿಸಬಹುದು, ಆದ್ರೆ ಯುವ ಸಮಾಜ ಎತ್ತ ಸಾಗುತ್ತಿದೆ ಎನ್ನುವ ಗಂಭೀರ ಪ್ರಶ್ನೆ ಮೂಡಿಸೋದಂತೂ ಸುಳ್ಳಲ್ಲ. ಎಸ್, ನಿಮ್ಹಾನ್ಸ್ ಸಂಶೋಧಕರ ತಂಡ ನಡೆಸಿದ ಒಂದು ಅಧ್ಯಯನದ ವರದಿ ನಿಜಕ್ಕೂ ಗಾಬರಿ ಹುಟ್ಟಿಸುತ್ತೆ. ಹೌದು, ಪದೇ ಪದೇ ಅಶ್ಲೀಲ ವಿಡಿಯೋ ನೋಡೋ ಅಭ್ಯಾಸ ಇದ್ದವರು, ಎಡಿಕ್ಟ್ ಆದವರು ಈ ಸ್ಪೆಷಲ್ ರಿಪೋರ್ಟ್ ಅನ್ನ ನೋಡ್ಲೇಬೇಕು. ಯಾಕಂದ್ರೆ ಆ ರೀತಿಯ ವಿಡಿಯೋ ನೋಡುವವರಿಗೆ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ ಎಂದರ್ಥ. ಭಯ, ಆತಂಕ, ಡಿಪ್ರೆಷನ್ ಅಂತಹ ಮನೋಯಾತನೆಗಳು ಅಶ್ಲೀಲ ವಿಡಿಯೋ ವೀಕ್ಷಣೆಗೆ ಪ್ರಚೋದಿಸುತ್ತಿವೆ ಎಂಬ ಆಘಾತಕಾರಿ ಅಂಶ ತಜ್ಞರ ಅಧ್ಯಯನದಿಂದ ಹೊರಬಿದ್ದಿದೆ. ಹಾಗಾದ್ರೆ ಮಾನಸಿಕ ಕಾಯಿಲೆಗೂ ಅಶ್ಲೀಲ ವಿಡಿಯೋ ನೋಡೋದಕ್ಕೂ ಏನ್ ಸಂಬಂಧ ಅಂತೀರಾ? ಎಲ್ಲ ವಿಷಯಗಳನ್ನು ಈ ವರದಿಯಲ್ಲಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಕೇಳಿ.
ಅಶ್ಲೀಲ ವಿಡಿಯೋ ಕೇವಲ ಕುತೂಹಲವಲ್ಲ, ಮೈಂಡ್ ರಿಲೀಫ್ ಬೇಕೆಂದಾಗ ಚಾಯ್ಸ್ ಆಗ್ತಾ ಇದೆಯಾ? ರಾತ್ರಿ ಎಲ್ರೂ ಮಲಗಿದ ಮೇಲೆ ಲೈಟ್ ಆಫ್, ಕೈಯಲ್ಲಿ ಮೊಬೈಲ್, ವಾಲ್ಯೂಮ್ ಲೋ, ಇದೊಂದು ಲಾಸ್ಟ್ ಅಂತಲೇ ಎಲ್ಲರೂ ಅನ್ಕೊಳ್ಳೋದು. ಆಮೇಲೆ ಇನ್ನೊಂದು, ಆಮೇಲೆ ಮತ್ತೊಂದು. ಮೊಬೈಲ್ ಮೇಲಿನ ನಿಯಂತ್ರಣ ನಮ್ಮ ಕೈನಲ್ಲಿಲ್ಲ. ಮನಸ್ಸು ನೋಡು ಅನ್ನತ್ತೆ, ಕಣ್ಣು ನೋಡತ್ತೆ, ಸೋಷಿಯಲ್ ಮೀಡಿಯಾ ಪ್ರಚೋದಿಸತ್ತೆ. ಹಾಗಂತ ಇದು ಒಬ್ಬಿಬ್ಬರ ಕಥೆಯಲ್ಲ. ಮೊಬೈಲ್ಗಳಿಗೆ ನಾವೆಲ್ಲ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೇವೆ ಅಂದರೆ ಅದನ್ನ ದೇಹದ ಒಂದು ಭಾಗ ಅನ್ನುವಷ್ಟು. ರೀಲ್ಸ್ ನೋಡೋದು, ನಮಗೆ ಖುಷಿ ಅನಿಸೋ ವಿಡಿಯೋ ನೋಡೋದು ತಪ್ಪಲ್ಲ. ಆದರೆ ಆ ವಿಡಿಯೋಗಳಿಗೆ ಅಡಿಕ್ಟ್ ಆಗಿರ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಡೇಂಜರಸ್. ನೀವು ರೀಲ್ಸ್ಗೆ ತುಂಬ ಅಡಿಕ್ಟ್ ಆಗಿದ್ದೀರಾ? ಒಂದ್ಸಲ ಯೋಚನೆ ಮಾಡಿ. ಅಶ್ಲೀಲ ವಿಡಿಯೋ ವೀಕ್ಷಣೆಗೂ ಮಾನಸಿಕ ಸಮಸ್ಯೆಗೂ ನಿಕಟ ಸಂಬಂಧ. ಮುಚ್ಚಿಟ್ಟುಕೊಳ್ಳಲಾಗದ ವಾಸ್ತವ ಬಯಲಿಗೆಳೆದ ಸಂಶೋಧನೆ. ಇಷ್ಟೊತ್ತು ನಾವು ಹೇಳಿದ್ದು ಮಾಮೂಲು ಸೋಷಿಯಲ್ ಮೀಡಿಯಾದಲ್ಲಿ ಬರೋ ವಿಡಿಯೋಗಳ ಬಗ್ಗೆ. ಆದರೆ ಈಗ ನೇರವಾಗಿ ವಿಷಯಕ್ಕೆ ಬರೋಣ. ನಿಮ್ಹ್ಯಾನ್ಸ್ ಸಂಶೋಧಕರ ತಂಡ ನಡೆಸಿದ ಒಂದು ಅಧ್ಯಯನದ ವರದಿ ನಿಜಕ್ಕೂ ಗಾಬರಿ ಹುಟ್ಟಿಸತ್ತೆ. ಅನಿಯಂತ್ರಿತ ಅಶ್ಲೀಲ ವಿಡಿಯೋಗಳ ವೀಕ್ಷಣೆಗೂ ಮಾನಸಿಕ ಸಮಸ್ಯೆಗಳಿಗೂ ನಿಕಟ ಸಂಬಂಧವಿದೆ ಅನ್ನೋ ವಿಷಯವನ್ನ ಈ ಅಧ್ಯಯನದ ವರದಿ ಹೇಳ್ತಾ ಇದೆ. ಸಾಮಾನ್ಯವಾಗಿ ಈ ವಿಷಯದ ಬಗ್ಗೆ ಜನರು ಮಾತನಾಡೋದಿಲ್ಲ, ಗೊತ್ತಿದ್ರೂ ಮರೆ ಮಾಡ್ತಾರೆ. ಆದರೆ ನಿಮ್ಹ್ಯಾನ್ಸ್ ನಡೆಸಿದ ಹೊಸ ಸಂಶೋಧನೆ ಇದನ್ನ ಮುಚ್ಚಿಟ್ಟುಕೊಳ್ಳಲಾಗದ ವಾಸ್ತವವನ್ನೇ ಬಯಲಿಗೆಳೆದು ತಂದಿದೆ. ಹೌದು, ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯ ಸಂಶೋಧಕರು ಒಂದು ಸರ್ವೆ ನಡೆಸಿದ್ದಾರೆ. ಆ ಅಧ್ಯಯನದ ಹೆಸರು ಭಾರತೀಯ ವಯಸ್ಕರಲ್ಲಿ ಅಶ್ಲೀಲ ವಿಡಿಯೋ ವೀಕ್ಷಣೆ, ಮಾನಸಿಕ ಸಂಬಂಧಗಳು ಮತ್ತು ಮುನ್ಸೂಚಕಗಳು ಅಂತ.
ಸಂಶೋಧನಾ ಪ್ರಬಂಧವನ್ನ ಎಂ ರಾಜಶೇಖರ್, ಮನೋಜ್ ಕುಮಾರ್ ಶರ್ಮಾ ಮತ್ತು ಸೆಂಥಿಲ್ ಅಮುದನ್ ಸಿದ್ಧಪಡಿಸಿದ್ದಾರೆ. ಇದು ಜಿಯೋಸೈಕಿಯಾಟ್ರಿ ಎಂಬ ಜರ್ನಲ್ನಲ್ಲಿ ಪ್ರಕಟವಾಗಿದೆ. ಇದನ್ನ ಯಾರೂ ಹೇಳ್ತಿಲ್ಲ, ಆದರೆ ರಿಸರ್ಚ್ ಹೇಳಿದೆ. ನಿಮ್ಹ್ಯಾನ್ಸ್ ಶಾಕಿಂಗ್ ರಿಪೋರ್ಟ್ನಲ್ಲಿ ಏನಿದೆ? ಮಾರ್ಚ್ 2024ರಿಂದ ಜೂನ್ 2024ರ ಅವಧಿಯಲ್ಲಿ ವಾಟ್ಸ್ಆ್ಯಪ್, ಟೆಲಿಗ್ರಾಮ್ ಸೇರಿ ವಿವಿಧ ಸಾಮಾಜಿಕ ಮಾಧ್ಯಮ ಆ್ಯಪ್ಗಳ ನೆರವಿನಿಂದ ಡೇಟಾಗಳನ್ನು ಕಲೆ ಹಾಕಿ ವಿಶ್ಲೇಷಿಸಲಾಗಿದೆ. ಇಲ್ಲಿ ಹೇಳ್ತಿರೋ ವಿಷಯ ಇಷ್ಟೇ, ಯಾಕೆ ಕೆಲವರು ಪಾರ್ನ್ ವಿಡಿಯೋ ನೋಡ್ತಾರೆ, ಮನಸ್ಸು ಯಾಕೆ ಅದಕ್ಕೆ ಡ್ರೈವ್ ಆಗುತ್ತೆ ಅಂದ್ರೆ ಅದು ಕೇವಲ ಸೆಕ್ಸ್ ಕ್ಯೂರಿಯಾಸಿಟಿ ಅಷ್ಟೇ ಆಗಿಲ್ಲ, ಮೆಂಟಲ್ ಹೆಲ್ತ್ ಡಿಸ್ಟರ್ಬೆನ್ಸ್ ಕೂಡ ಇದೆ ಅಂತ ರಿಸರ್ಚ್ ಹೇಳ್ತಾ ಇದೆ. ಮಾನಸಿಕ ತೊಂದರೆಗಳನ್ನ ಎದುರಿಸ್ತಾ ಇರುವವರು ಒತ್ತಡ, ಖಿನ್ನತೆಯಂತಹ ಸಮಸ್ಯೆಯಿಂದ ಹೊರಬರೋದಕ್ಕೆ ಅಂತ ಅಶ್ಲೀಲ ವಿಡಿಯೋಗಳ ವೀಕ್ಷಣೆಗೆ ಮೊರೆ ಹೋಗುವ ಸಾಧ್ಯತೆ ಇದೆ ಅಂತ ಸಂಶೋಧಕರಲ್ಲಿ ಒಬ್ಬರಾದ ಎಂ ರಾಜಶೇಖರ್ ಹೇಳಿದ್ದಾರೆ. 18ರಿಂದ 46 ವಯಸ್ಸಿನವರ ಸ್ಟಡಿ, 50% ವಿದ್ಯಾರ್ಥಿಗಳು, ಶಾಕಿಂಗ್ ಸತ್ಯ. ಈ ಸಂಶೋಧನೆ 12 ವಾರಗಳ ಕಾಲ ನಡೆದಿದೆ. 18ರಿಂದ 46 ವರ್ಷ ವಯಸ್ಸಿನ 112 ಮಂದಿಯ ಮೇಲೆ ಸರ್ವೆ ನಡೆಸಲಾಗಿದೆ. ಅಧ್ಯಯನಕ್ಕೆ ಒಳಪಟ್ಟವರಲ್ಲಿ 50.9%ರಷ್ಟು ಮಂದಿ ವಿದ್ಯಾರ್ಥಿಗಳಾಗಿದ್ದಾರೆ. ಉದ್ಯೋಗಸ್ಥರು 36.6%ರಷ್ಟು, ಸ್ವಯಂ ಉದ್ಯೋಗಿಗಳು 8%ರಷ್ಟು, ಗೃಹಿಣಿಯರು 1.8ರಷ್ಟು ಹಾಗೂ ಇತರ ಉದ್ಯೋಗಗಳಲ್ಲಿ ತೊಡಗಿಕೊಂಡವರು 2.7%ರಷ್ಟಿದ್ದಾರೆ. ಮನೋಯಾತನೆಗಳ ಜೊತೆಗೆ ಕಳೆದ 6 ತಿಂಗಳ ಅವಧಿಯಲ್ಲಿ ಅಥವಾ ಸದ್ಯ ಅಶ್ಲೀಲ ವಿಡಿಯೋ ವೀಕ್ಷಿಸ್ತಾ ಇರುವವರ 18 ವರ್ಷ ಮೇಲ್ಪಟ್ಟ ಭಾರತೀಯರನ್ನ ಈ ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಅಧ್ಯಯನಕ್ಕೆ ಒಳಪಟ್ಟವರಲ್ಲಿ ಪುರುಷರ ಪ್ರಮಾಣವೇ ಜಾಸ್ತಿ. ಈ ಅಧ್ಯಯನದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂಶ ಕಂಡುಬಂದಿದೆ. ಅಧ್ಯಯನಕ್ಕೆ ಒಳಪಟ್ಟವರಲ್ಲಿ ಪುರುಷರ ಪ್ರಮಾಣ 81.3%. ಅಂದರೆ ಪಾರ್ನ್ ವೀಕ್ಷಣೆ ಗಂಡಸರಿಗೆ ಹೆಚ್ಚು ಸಾಮಾನ್ಯ ಅನ್ನೋ ಮಾತು. ಮನೋವಿಜ್ಞಾನಿಗಳು ಅದನ್ನ ವಿಜುವಲ್ ಸ್ಟಿಮ್ಯುಲೇಷನ್ ಎನ್ನುವ ಕಾಗ್ನಿಟಿವ್ ಥಿಯರಿ ಮೂಲಕ ವಿವರಿಸ್ತಾರೆ. ಇಲ್ಲಿ ಕೈಯಲ್ಲಿ ಮೊಬೈಲ್, ರಾತ್ರಿಯ ಮೌನ, ಪ್ರೈವಸಿ, ಈ ಮೂರು ಫ್ಯಾಕ್ಟರ್ಸ್ಗಳು ಒಟ್ಟಿಗೆ ಬಂದರೆ ಡೊಪಮಿನ್ ರಿವಾರ್ಡ್ ಸಿಸ್ಟಮ್ ಆಕ್ಟಿವೇಟ್ ಆಗೋದು ಸಾಧ್ಯ ಅಂತ ತಜ್ಞರು ಹೇಳ್ತಾರೆ.
ತಜ್ಞರು ಹೇಳೋ ಪ್ರಕಾರ ಇಂದು ಯುವ ಸಮಾಜ ಡಿಜಿಟಲ್ ಪ್ರೈವಸಿಯಲ್ಲಿ ಬೇರೆ ಜಗತ್ತನ್ನು ಕಟ್ಟಿಕೊಂಡಿದೆ. ಅದರಲ್ಲಿ ಪ್ಲೆಷರ್ ಇದೆ, ಗಿಲ್ಟ್ ಇದೆ, ಕ್ಯೂರಿಯಾಸಿಟಿ ಇದೆ, ರಿಲೀಫ್ ಇದೆ. ಆದರೆ ಆ ರಿಲೀಫ್ ಮಧ್ಯೆ ಮೆಂಟಲ್ ಹೆಲ್ತ್ ಇಶ್ಯೂ ಇರೋದು ಗಮನಕ್ಕೆ ಬರ್ತಿಲ್ಲ. ಹಾಗಾದ್ರೆ ಡೊಪಮಿನ್ ರಿವಾರ್ಡ್ ಸಿಸ್ಟಮ್ ಅಂದ್ರೇನು, ಆಕ್ಟಿವ್ ಆಗೋದು ಹೇಗೆ ಅಂತ ನೋಡಿ ಈ ಮುಂದಿನ ಸಂಚಿಕೆಯಲ್ಲಿ.
ಅಶ್ಲೀಲ ವಿಡಿಯೋ ನೋಡುವಂತೆ ಮನಸ್ಸು ಪ್ರಚೋದಿಸೋದ್ಯಾಕೆ?
ಇಷ್ಟೆಲ್ಲ ಅಧ್ಯಯನದ ವರದಿಗಳನ್ನು ನೋಡಿದ ನಂತರ ಇಲ್ಲಿ ಬರೋ ಮುಖ್ಯ ಪ್ರಶ್ನೆ ಅಂದರೆ, ಇಂತಹ ವಿಡಿಯೋಗಳನ್ನು ನೋಡೋದ್ರಿಂದ ಏನು ಸಿಗತ್ತೆ ಅನ್ನೋದು. ಉತ್ತರ ಸಿಂಪಲ್, ಡೊಪಮಿನ್. ಇದು ಬ್ರೈನ್ನ ಪ್ಲೆಷರ್ ಕೆಮಿಕಲ್. ಶಾಪಿಂಗ್ ಮಾಡಿದ್ರು ಡೊಪಮಿನ್, ಗೇಮ್ ಆಡಿದ್ರು ಡೊಪಮಿನ್, ಲೈಕ್ ಬಂದ್ರು ಡೊಪಮಿನ್, ಪಾರ್ನ್ ನೋಡಿದ್ರು ಅದೇ ಡೊಪಮಿನ್. ಆದರೆ ಇಲ್ಲಿ ಡೇಂಜರ್ ಏನಪ್ಪಾ ಅಂದರೆ, ಡೊಪಮಿನ್ ತಾತ್ಕಾಲಿಕ, ಆದರೆ ಅದಕ್ಕೆ ರಿಪಿಟೇಷನ್ ಬೇಕೇ ಬೇಕು. ಇದೇ ರಿಪಿಟೇಷನ್ ಎಡಿಕ್ಷನ್ ಮಾಡುತ್ತೆ. ಹೀಗಾಗಿ ಸೈಕಾಲಜಿಸ್ಟ್ ಇದನ್ನ ಡೊಪಮಿನ್ ರಿವಾರ್ಡ್ ಸೈಕಲ್ ಅಂತ ಕರೀತಾರೆ. ಇದು ಸಿಂಪಲ್ ವಿಷಯ ಅಲ್ವೇ ಅಲ್ಲ. ಅಧ್ಯಯನದ ವರದಿ ಹುಟ್ಟು ಹಾಕಿದ ಚರ್ಚೆ. ಕಳೆದ ಕೆಲ ದಶಕಗಳಿಂದ ಅಶ್ಲೀಲ ವಿಡಿಯೋ ವೀಕ್ಷಿಸ್ತಾ ಇರುವವರ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಸುಲಭವಾಗಿ ವಿಡಿಯೋಗಳು ಸಿಗತ್ತೆ. ಡಿಜಿಟಲ್ ವೇದಿಕೆಗಳು, ಸಾಮಾಜಿಕ ಮಾಧ್ಯಮಗಳು ಈ ಹೆಚ್ಚಳಕ್ಕೆ ಪ್ರಮುಖ ಕಾರಣ. ಖಿನ್ನತೆ, ಆತಂಕ, ಒತ್ತಡ ಅಶ್ಲೀಲ ವಿಡಿಯೋ ವೀಕ್ಷಣೆಗೆ ಪ್ರಚೋದನೆ ಮಾಡುತ್ತೆ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಒಟ್ನಲ್ಲಿ ಅಶ್ಲೀಲ ವಿಡಿಯೋ ವೀಕ್ಷಣೆ ಅನ್ನೋದು ಕೇವಲ ಕುತೂಹಲ ಅಥವಾ ಮನರಂಜನೆ ಅಂತ ಹೇಳೋ ಮಟ್ಟಿಗೆ ಸಿಂಪಲ್ ವಿಷಯ ಅಲ್ವೇ ಅಲ್ಲ. ಇದರ ಹಿಂದೆ ಆತಂಕ, ಭಯ, ನಿರಾಸೆ, ಲೋನ್ಲಿನೆಸ್, ಗಿಲ್ಟಿ ಕಾನ್ಶಿಯಸ್ನೆಸ್, ಇನ್ನೂ ಹಲವು ಮನೋಭಾವಗಳ ಮಿಶ್ರಣ ಆಗಿರಬಹುದು ಅನ್ನೋದನ್ನ ಈ ಸಂಶೋಧನೆ ನೆನಪಿಗೆ ತಂದುಕೊಡ್ತಿದೆ. ಒಟ್ಟಾರೆ ಈ ಅಧ್ಯಯನ ಒಂದು ಚರ್ಚೆಯನ್ನ ಹುಟ್ಟು ಹಾಕಿರೋದಂತೂ ಸುಳ್ಳಲ್ಲ.
ಇದು ಡಿಜಿಟಲ್ ಯುಗ. ಇಲ್ಲಿ ಎಲ್ಲವೂ ಕ್ಷಣಗಳಲ್ಲೇ ಸಿಗುತ್ತ. ಆದರೆ ಫೋನ್ ನಮ್ಮ ಕೈಯಲ್ಲಿರಲಿ ಹೊರತು ನಮ್ಮನ್ನು ಫೋನ್ ಕೈಗೆ ತೆಗೆದುಕೊಳ್ಳದಿರಲಿ ಅನ್ನುವುದಷ್ಟೇ ಆಶಯ. ಇದರ ಮಧ್ಯೆ ಯುವ ಸಮಾಜ ಎತ್ತ ಸಾಗುತ್ತಿದೆ ಎನ್ನುವ ಗಂಭೀರ ಪ್ರಶ್ನೆ ಮೂಡೋದಂತೂ ಸುಳ್ಳಲ್ಲ. ಇದೇ ಇಂದಿನ ಡೈಲಿ ಫೋಕಸ್. ಮುಂದಿನ ಸೆಗ್ಮೆಂಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.